ಕೊಳವೆ ಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ ಕಳ್ಳತನ ಹಲವು ಬಾರಿ ದೂರು ನೀಡಿದರೂ ಮೌನವಾಗಿರುವ ಗ್ರಾಮಾಂತರ ಪೊಲೀಸರು ತಾಲೂಕಿನ ರಾಯಪಲ್ಲಿ ರಾತ್ರೋರಾತ್ರಿ ರೈತನ ಜಮೀನಿನ ಕೊಳವೆ ಬಾವಿಗಳಿಗೆ ಅಳವಡಿಸಿದ್ದ ಲಕ್ಷಾಂತರ ರೂಪಾಯಿಗಳ ಕೇಬಲ್ಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ ಬುಧವಾರ ತಡರಾತ್ರಿ ರಾಯಪಲ್ಲಿ ಗ್ರಾಮದ ಸುತ್ತಮುತ್ತಲಿನ ಹಲವು ಕೊಳವೆ ಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ ಅನ್ನು ಕಳ್ಳತನ ಮಾಡಿದ್ದು ಕೇಬಲ್ ಅನ್ನು ತುಂಡು ಮಾಡಿ ಹೋಗಿದ್ದು ಅದನ್ನು ಮತ್ತೆ ಜೋಡಿಸಲು ತುಂಬಾ ತ್ರಾಸದಾಯಕವಾಗಿರುವುದರಿಂದ ಜೊತೆಗೆ ದುಬಾರಿ ವೆಚ್ಚದ ದುಬಾರಿ ವೆಚ್ಚದಾಯಕವಾಗಿದೆ ಜೊತೆಗೆ ಮತ್ತೆ ಕೇಬಲ್ ತುಂಡಾಗುವ ಭಯ ಕಾಡುತ್ತಿದೆ ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಕಳೆದ ವರ್ಷ ಮಾರ್ಚ್ನಿಂದ ಮೇವರೆಗೆ ಎಂಟಕ್ಕೂ ಹೆಚ್ಚು ಬಾರಿ ಸುತ್ತಮುತ್ತಲಿನ ಗ್ರಾಮದ ರೈತರ ಕೊಳವೆ ಬಾವಿಗಳಿಗೆ ಅಳವಡಿಸಿದ್ದ ಕೇಬಲ್ಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿದ್ದು ರೈತರು ಸಾಕಷ್ಟು ಬಾರಿ ಪೊಲೀಸರಿಗೆ ದೂರು ನೀಡಿದರೂ ಅದು ಪ್ರಯೋಜನವಾಗಿಲ್ಲವೆಂದು ಆರೋಪಿಸಿದ್ದಾರೆ ರೈತರಾದ ರೆಡ್ಡಿ ನಾರಾಯಣಸ್ವಾಮಿ ಮಾತನಾಡಿ ನಮ್ಮ ಗ್ರಾಮದ ಸುತ್ತಮುತ್ತಲು ಹಲವು ಬಾರಿ ಕಳತನವಾಗಿರುವ ಬಗ್ಗೆ ಪೊಲೀಸರಿಗೆ ದೂರು ಸಲ್ಲಿಸಿ ಬಿಟ್ ಪೊಲೀಸ್ ವ್ಯವಸ್ಥೆ ಮಾಡಿರೆಂದು ಪರಿಪರಿಯಾಗಿ ಕೇಳಿಕೊಂಡಿದ್ರು ಗ್ರಾಮಾಂತರ ಠಾಣಾ ಪೊಲೀಸರು ಇದರ ಬಗ್ಗೆ ಕಿಂಚಿತ್ತೂ ಕಿವಿ ಕೊಡುತ್ತಿಲ್ಲ ಒಂದೆಡೆ ಟೊಮ್ಯಾಟೊ ಬೆಳೆಗೆ ನುಸಿಗಿರೋ ಒಂದು ಕಂಗಾಲಾಗಿದ್ದು ಟೊಮ್ಯಾಟೊ ನಾರಿಗೆ ನೀಡಿದ ವೆಚ್ಚವು ಬರದಂತಾಗಿದೆ ರೈತರ ಸಂಕಷ್ಟಗಳನ್ನು ಕೇಳುವವರಿಲ್ಲವೆಂದರು ಈ ಹಿಂದೆ ಹಸುಗಳನ್ನು ಕಳತನ ಮಾಡಿಕೊಂಡು ಹೋಗಿದ್ದು ದೂರು ಅನ್ವಯ ಒಂದು ಹಸು ಲಭಿಸಿದೆ ಎಂದು ತಿಳಿಸಿದರೆ ವಿನಃ ಕಳ್ಳತನ ಮಾಡಿರುವವರ ಹೆಸರು ಮತ್ತು ಭಾವಚಿತ್ರವನ್ನ ಅವರು ಹಾಗೂ ಅವರ ವಿವರಗಳನ್ನು ಬಹಿರಂಗಪಡಿಸಿಲ್ಲಬೇಕೆಂದು ಪ್ರಶ್ನಿಸಿದರು ಕಳ್ಳರು ಪೊಲೀಸರಿಗೆ ಮಾಮೂಲಿ ನೀಡಿ ರಾಜರೋಷವಾಗಿ ಕಳ್ಳತನಕ್ಕೆ ಇಳಿದಿದ್ದಾರೆಂದು ಆರೋಪಿಸಿದ್ದಾರೆ ಇನ್ನಾದರೂ ಪೊಲೀಸ್ ಇಲಾಖೆಯವರು ಕಡಿವಾಣ ಹಾಕದಿದ್ದ ಪಕ್ಷದಲ್ಲಿ ಪೊಲೀಸ್ ಠಾಣೆಯ ಈ ಭಾಗ ಹಲವು ರೈತರೊಂದಿಗೆ ಬಂದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ ಯಾರು ಬರಲೂ ಇಲ್ಲ ಇಲ್ಲೇನು ಮಾಡಲೂ ಇಲ್ಲ ಕಡ್ರೆ ಸಿಕ್ಕಿದ್ದಾರೆ ಮೊನ್ನೆ ಸಲ ಕಡ್ರೆ ಸಿಕ್ಕಿದ್ದಾರೆ ಕೇಬಲ್ ಐತೆ ಅಂದರು ತಿರುಗೇನು ನಮಗೆ ಹೇಳೋಲ್ಲ ಕೇಬಲ್ ನಿಮ್ಗೆ ಕೊಟ್ಟರೆ ಇಲ್ಲ ಇಲ್ಲ ಕೊಡಲಿಲ್ಲ ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ ಮಾಜಿ ಸೈನಿಕ ರಾಯ್ಪಲ್ಲಿ ಗ್ರಾಮ ಉಪುರಪೇಟೆ ಪಂಚಾಯಿತಿ ಇಲ್ಲಿ ಪದೇ ಪದೇ ನಮ್ಮ ಗ್ರಾಮದಲ್ಲಿ ಲಾಸ್ಟ್ ಇಯರ್ ಮಾರ್ಚಿಂದ ಇದುವರೆಗೂ ಸತತ ಎಂಟು ಬಾರಿ ಆಗಿದೆ ಇದು ಎಂಟನೇ ಬಾರಿ ಮೊದಲು ಎರಡು ಬಾರಿ ಪೊಲೀಸರಿಗೆಲ್ಲ ನಾವು ಕಂಪ್ಲೇಂಟ್ ಕೊಟ್ಟು ಪೊಲೀಸರೆಲ್ಲ ಇನ್ಸ್ಪೆಕ್ಟ್ರು ಅವರೆಲ್ಲ ಬಂದು ಎಲ್ಲ ಎನ್ಕ್ವೈರಿ ಮಾಡಿದ್ರು ಇನ್ನೊಂದು ಮಾಡಿದ್ರು ಮತ್ತೊಂದು ಮಾಡಿದ್ರು ಎಲ್ಲ ಆಯಿತು ಅಂದರೆ ರೈತರ ಸಮಸ್ಯೆ ಮಾತ್ರ ಇದುವರೆಗೂ ಬಗೆಹಾರದಿಲ್ಲ ನಾವು ರೈತರ ಹಿಂದೆ ಇದ್ದೀವಿ ರೈತರ ಜೊತೆ ಇದ್ದೀವಿ ಯೋಧರ ಜೊತೆ ಇದ್ದೀವಿ ಅಂತ ಹೇಳ್ತಾರೆ ಬಾಯ ಮಾತು ಹೇಳ್ತಾರೆ ಅಷ್ಟೇ ರೈತರು ನಮಗೆ ಬೆನ್ನೆಲ್ಬೋ ಅಂತಾರೆ ರೈತರು ಬೆನ್ನೆಲುಬು ಅಂತಾರೆ ಬೆನ್ನೆಲುಬು ಅಂದರೆ ಅವ್ರ ಕಷ್ಟ ಸುಖ ನೋಡೋರು ಯಾರು ಸ್ವಾಮಿ ಇವಾಗಲೇ ಕಷ್ಟದಲ್ಲಿದ್ದಾರೆ ಟೊಮೆಟೊಗೆ ರೋಗ ಬಂದಿದೆ ಎಕರೆಗೆ ನೂರು ಬಾಗ್ ಸಿಗೋಲ್ಲ ಈಗ ಅವ್ರು ಕೊಟ್ಟಿರೋ ಕೆಲವು ತೋಟಗಳು ಅವ್ರಿಗೆ ನಾರು ಕೊಟ್ಟಿರೋ ದುಡ್ಡು ಬರ್ತಾಯಿಲ್ಲ ಆ ಪರಿಸ್ಥಿತಿಯಲ್ಲಿ ಇದ್ದಾರೆ ಸಾಲುಗಳು ಮಾಡಿ ಸಾಲುಗಾರ ಆಗ್ಬಿಟ್ಟಿದ್ದಾರೆ ಅಂಥ ಸಮಯದಲ್ಲಿ ತಿಂಗಳಿಗೆ ಒಂದು ಸಲ ಎರಡು ಸಲ ಈ ಥರ ಕೇಬಲ್ ಕಟ್ ಮಾಡ್ಕೊಂಡು ಹೋದರೆ ಸಾವಿರಾರು ರೂಪಾಯಿ ಎಲ್ಲಿಂದ ಸ್ವಾಮಿ ತರೋದು ನಮ್ಮ ರೈತರ ಬಾಧೆ ಕೇಳೋರೇ ಇಲ್ದಿರ ಆಗಿದ್ದಾರೆ ಈಗ ಪೊಲೀಸರು ಮೊನ್ನೆ ಆ ಕಳ್ಳ ಸಿಕ್ಕಿದ ಒಂದು ಸ್ವಲ್ಪ ಕೇಬಲ್ ಸಿಕ್ಕಿದೆ ಅಂದ ಅಂದರು ಹಸು ಹಸು ಇತ್ತು ಒಂದು ಹಸು ಸಿಕ್ತು ಅಂದರು ಹಸು ಸಿಕ್ಕರೆ ಅವರು ಹತ್ರ ಸಿಕ್ತು ಅವರು ಯಾರು ಕೇಬಲ್ ಸಿಕ್ತು ಆ ಕೇಬಲ್ ಯಾರ ಹತ್ರ ಸಿಕ್ತು ಆ ಅದು ಇದುವರೆಗೂ ಅವರು ಹೆಸರು ಬಹಿರಂಗಾಗಿಲ್ಲ ಯಾಕೆ ಎಲ್ಲರಿಗೆ ಈಗ ನಮ್ಮ ರೈತರೆಲ್ಲ ಇವಾಗ ಒಗ್ಗಿ ಹೇಳ್ತಾ ಬಾಯಲ್ಲಿ ಬರ್ತಾ ಇರೋದು ಏನಂದ್ರೆ ಪೊಲೀಸರಿಗೆ ಮಾಮೂಲಿ ಕೊಟ್ಟು ಅವ್ರು ಕಳ್ತನ ಮಾಡ್ತಾಯಿದ್ದಾರೆ ಅಂತ ನಮ್ಮೂರಲ್ಲೆಲ್ಲ ಹೇಳ್ತಾ ಇದ್ದಾರೆ ಇದರ ಇದರ ಜವಾಬ್ದಾರಿ ಯಾರು ಇದರ ಹೊಣೆ ಯಾರು ನಮ್ಮ ರೈತರಿಗೆ ಅಲ್ಲಿಗೆ ಈ ಸಮಸ್ಯೆಗೆ ಪರಿಹಾರನೇ ಇಲ್ವಾ ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ಬೇಕಾದಂಥ ಭದ್ರತೆ ಕೊಡದೆ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ